ನಮಸ್ಕಾರ ಸ್ನೇಹಿತರೆ, ಯಾವುದೇ ಒಂದು ಕೆಲಸ ಮಾಡಲು ಆಗುತ್ತಾ ಅಂತ ಕೇಳಿದರೆ ನನಗೆ ಅದು ಆಗಲ್ಲ, ಅದು ಅಸಾಧ್ಯ ಎಂದು ಹೇಳುವ ಅನೇಕ ಜನರನ್ನು ನಾವು ಕಂಡಿದ್ದೇವೆ. ಯಾವುದೇ ಒಂದು ಕೆಲಸ ಹೇಳಿದಾಕ್ಷಣ ಆ ಕೆಲಸ ಮಾಡಲು ನನ್ನಿಂದ ಆಗಬಹುದಾ ಎಂದು ಸಂಶಯ ಬರಲು ಕಾರಣ ನಮ್ಮ ಮನಸ್ಸಿನಲ್ಲಿರುವ ವಿಶ್ವಾಸದ ಕೊರತೆ, ನಮ್ಮ ಇತಿಮಿತಿಗಳ ಕುರಿತು ನಮಗಿರುವ ವಿಶ್ವಾಸ. ನನಗೆ ಅದು ಸಾಧ್ಯವಿಲ್ಲ, ನನ್ನಿಂದ ಅದು ಆಗಲ್ಲ ಎಂಬ ನಂಬಿಕೆಯಾಗಿದೆ. ನಮ್ಮನ್ನು ಅದು ಮಾಡದ ಹಾಗೆ ಮಾಡುವುದು ಮಾಡಲು ಸಾಧ್ಯವಿಲ್ಲದ್ದರಿಂದಲ್ಲ, ಮಾಡಲು ಸಾಧ್ಯವಿಲ್ಲ ಎಂಬ ವಿಶ್ವಾಸವಾಗಿದೆ. ಇದಕ್ಕೆ ಅಡ್ಡಿಯಾಗುವುದು ಎಂಬುದಾಗಿದೆ ವಾಸ್ತವ. ಇತಿಹಾಸದ ಪುಟಗಳಲ್ಲಿ ಬಹಳಷ್ಟು ಸಾಕ್ಷಿಗಳು ನಮ್ಮ ಮುಂದಿದೆ. ಮನುಷ್ಯನಿಗೆ 1 ಮೈಲ್ ದೂರವನ್ನು 4 ನಿಮಿಷಗಳಿಗಿಂತ ಕಡಿಮೆ ಅವಧಿಯಲ್ಲಿ ಓಡಿ ಮುಗಿಸಲು ಸಾಧ್ಯವಿಲ್ಲ ಎಂದು ವಿಜ್ಞಾನಿಗಳು ಹೇಳಿದರು. ಮಾನವನ ಶರೀರ ಸೃಷ್ಟಿಯು ಅಷ್ಟು ವೇಗದಲ್ಲಿ ಓಡಲು ಯೋಗ್ಯವಲ್ಲವೆಂದು, ಅವನ ಹೃದಯ ಅದು ಸಹಿಸುವುದಿಲ್ಲವೆಂದು, ಅವನ ಎಲುಬು ಸೃಷ್ಟಿಯು ಅಷ್ಟು ವೇಗವನ್ನು ಓಡಲು ಅನುಕೂಲಕರವಲ್ಲವೆಂದು ವಿಜ್ಞಾನವು ಹೇಳಿತ್ತು. ಆದರೆ 1954 ಮೇ 6ರಂದು ಇತಿಹಾಸದಲ್ಲಿ ಪ್ರಪ್ರಥಮವಾಗಿ ರೋಜರ್ ಬೆನ್ನಿಸ್ಟರ್ ಎಂಬ 25 ವರ್ಷದ ಯುವಕ ಇಂಗ್ಲೆಂಡ್ನ ಆಕ್ಸ್ಫರ್ಡ್ನಲ್ಲಿ 1 ಮೈಲಿ ದೂರವನ್ನು 3 ನಿಮಿಷ 59.4 ಸೆಕೆಂಡ್ನಲ್ಲಿ ಓಡಿ ದಾಖಲೆ ನಿರ್ಮಿಸಿದರು. ಆಗ ವಿಶ್ವಕ್ಕೆ ಒಂದಂತೂ ಮನದಟ್ಟಾಯಿತು, ಮನುಷ್ಯನಿಗೆ 4 ನಿಮಿಷಗಳಿಗಿಂತ ಕಡಿಮೆ ಅವಧಿಯಲ್ಲಿ 1 ಮೈಲಿ ದೂರ ಓಡಬಹುದೆಂದು. ಅದರ ನಂತರ ನಡೆದ ಘಟನೆಗಳು ತುಂಬ ಕುತೂಹಲಕಾರಿಯಾಗಿದೆ. ರೋಜರ್ ಬೆನ್ನಿಸ್ಟರ್ ಓಡುವುದಕ್ಕಿಂತ ಮೊದಲು ಪ್ರಪಂಚದಲ್ಲಿ ಅಸಾಧ್ಯವಾಗಿದ್ದ ಈ ಘಟನೆ ರೋಜರ್ ಬೆನ್ನಿಸ್ಟರ್ ಸಾಧ್ಯ ಮಾಡಿದ 46ನೇ ದಿನ ಒಬ್ಬ ಆಸ್ಟ್ರೇಲಿಯಾದವ ಕೂಡ 4 ನಿಮಿಷಗಳಿಗಿಂತ ಕಡಿಮೆ ಅವಧಿಯಲ್ಲಿ 1 ಮೈಲಿ ಓಡಿ ಮುಗಿಸಿದರು. ಕಳೆದ 72 ವರ್ಷಗಳಲ್ಲಿ 1200ಕ್ಕಿಂತಲೂ ಅಧಿಕ ಜನರು 4000ಕ್ಕಿಂತಲೂ ಹೆಚ್ಚು ಸಲ 4 ನಿಮಿಷಕ್ಕಿಂತಲೂ ಕಡಿಮೆ ಅವಧಿಯಲ್ಲಿ 1 ಮೈಲಿ ಓಡಿ ಇತಿಹಾಸ ದಾಖಲಿಸಿದ್ದಾರೆ. ಇಲ್ಲಿ ನನ್ನ ಪ್ರಶ್ನೆ ಏನೆಂದರೆ, 1952ರವರೆಗೆ ಅಸಾಧ್ಯವಾಗಿದ್ದ ಈ ಒಂದು ಅಂಶ ಈ 75 ವರ್ಷಗಳ ಅವಧಿಯಲ್ಲಿ 1200ಕ್ಕಿಂತಲೂ ಅಧಿಕ ಜನರಿಗೆ 4000ಕ್ಕಿಂತಲೂ ಅಧಿಕ ಸಲ 4 ನಿಮಿಷಕ್ಕಿಂತಲೂ ಕಡಿಮೆ ಅವಧಿಯಲ್ಲಿ ಹೇಗೆ ಸಾಧ್ಯವಾಯಿತು ಎಂಬುದಕ್ಕೆ ಉತ್ತರ, ಮನುಷ್ಯನಿಗೆ ಅಸಾಧ್ಯ ಎಂಬ ವಿಶ್ವಾಸಕ್ಕೆ ರೋಜರ್ ಬೆನ್ನಿಸ್ಟರ್ ಎಂಬ 25 ವಯಸ್ಸಿನ ಯುವಕ ಮಾಡಿ ತೋರಿಸಿದಂತಹ ಈ ಸಾಧನೆಯು ಆ ವಿಶ್ವಾಸವನ್ನು ನುಚ್ಚು ನೂರಾಗಿಸಿದೆ. ಅದರೊಂದಿಗೆ ಮನುಷ್ಯನಿಗೆ ಸಾಧ್ಯ ಎಂಬ ವಿಶ್ವಾಸ ಹುಟ್ಟಿತು. ಆ ವಿಶ್ವಾಸದಿಂದಾಗಿ ವಿಶ್ವದಲ್ಲಿ ಇಷ್ಟು ಜನರಿಗೆ ಓಡಲು ಸಾಧ್ಯವಾಯಿತು. ಹಾಗೆಯೇ ನೀವು ಎವರೆಸ್ಟ್ ಮೌಂಟೇನ್ ಇತಿಹಾಸ ನೋಡಿ. 1953ರ ತನಕ ಎವರೆಸ್ಟ್ ಆರೋಹಣ ಮನುಷ್ಯನಿಗೆ ಅಸಾಧ್ಯವಾಗಿತ್ತು. 8848 ಮೀಟರ್ ಎತ್ತರವಿರುವ ಎವರೆಸ್ಟಿನ ಶಿಖರಕ್ಕೆ ಮನುಷ್ಯನು ಏರಲ್ಲ ಎಂದು, ಒಂದು ವೇಳೆ ಹಾಗೇನಾದರೂ ಏರಿದರೆ ಮನುಷ್ಯನು ಮರಣ ಹೊಂದಬಹುದು ಎಂದು ನಂಬಲಾಗಿತ್ತು. ಆದರೆ 1953ರಲ್ಲಿ ಎಡ್ಮಂಡ್ ಹಿಲರಿ ಎಂಬ ಯುವಕನು ಇತಿಹಾಸದಲ್ಲಿ ಪ್ರಪ್ರಥಮವಾಗಿ ಎವರೆಸ್ಟ್ ಶಿಖರವನ್ನು ಏರಿ ದಾಖಲೆ ನಿರ್ಮಿಸಿದ. ಕಳೆದ 70 ವರ್ಷಗಳ ಅವಧಿಯಲ್ಲಿ 3000ಕ್ಕಿಂತಲೂ ಅಧಿಕ ಜನರು 5000ಕ್ಕಿಂತಲೂ ಹೆಚ್ಚು ಸಲ ಎವರೆಸ್ಟ್ ಶಿಖರ ಏರಿದ್ದಾರೆ ಎಂದರೆ ನೀವು ನಂಬುತ್ತೀರಾ? ಅದರಲ್ಲಿ 13 ವಯಸ್ಸಿನಿಂದ ಹಿಡಿದು 76 ವರ್ಷ ಪ್ರಾಯಮಿತಿಯವರಿದ್ದಾರೆ. ಎರಡು ಕಣ್ಣುಗಳಿಲ್ಲದವರು, ಕಾಲುಗಳಿಲ್ಲದವರಿದ್ದಾರೆ. ಹೇಗೆ ಇದು ಸಾಧ್ಯವಾಯಿತು? 1953ರವರೆಗೆ ಮನುಷ್ಯನಿಗೆ ಅಸಾಧ್ಯವಾಗಿದ್ದ ಎವರೆಸ್ಟ್ ಶಿಖರಾರೋಹಣ ಕಳೆದ 70 ವರ್ಷಗಳಲ್ಲಿ ಸಾಧ್ಯವಾಯಿತು. ಮನುಷ್ಯನಿಗೆ ಅಸಾಧ್ಯವೆಂಬ ಅಂಶವನ್ನು ಒಬ್ಬ ವ್ಯಕ್ತಿಯು ನುಚ್ಚು ನೂರಾಗಿಸಿದನು. ಈ ಜಗತ್ತಿನಲ್ಲಿ ಅದು ಸಾಧ್ಯ ಎಂಬ ವಿಶ್ವಾಸ ಮನುಷ್ಯನಲ್ಲಿ ಹುಟ್ಟಿತು. ಹೀಗೆ ನಮಗಿರುವ ಇತಿಮಿತಿಗಳ ಬಗ್ಗೆ ನಮಗಿರುವ ಅರಿವಾಗಿದೆ ಅಸಾಧ್ಯವನ್ನು ಸಾಧ್ಯವಾಗಿಸುವುದು. ಅಸಾಧ್ಯ ಎಂಬ ವಿಶ್ವಾಸದ ಅಂಶಗಳಿಗೆ ವಿರುದ್ಧವಾಗಿ ಸಾಧ್ಯವೆಂಬ ವಿಶ್ವಾಸವಿರಿಸಿ ಅದಕ್ಕಾಗಿ ಶ್ರಮಿಸಿದರೆ ಖಂಡಿತವಾಗಿಯೂ ಒಂದಲ್ಲ ಒಂದು ದಿನ ಅದು ಸಾಧ್ಯವಾಗುತ್ತದೆ. ಆಗ ನಾವು ಈ ಜಗತ್ತಿನ ಇತಿಹಾಸದಲ್ಲಿ ಉಲ್ಲೇಖಿಸಲ್ಪಡುವ ವ್ಯಕ್ತಿಯಾಗಿ ಮಾರ್ಪಡುತ್ತೇವೆ.